ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಒಬ್ಬ ಆಧ್ಯಾತ್ಮಿಕ ವಿದ್ಯಾರ್ಥಿ ಇರಬಹುದು ಅಥವಾ ಲೌಕಿಕ ಶಿಕ್ಷಣವನ್ನು ಪಡೆಯತಕ್ಕಂಥ ವಿದ್ಯಾರ್ಥಿ ಇರಬಹುದು. ವಿದ್ಯಾರ್ಥಿಯ ಜೀವನದಲ್ಲಿ ಇರಬೇಕಾದಂತಹ ಆಂತರಿಕ ಸಾಧನಗಳು ಯಾವುದು ಎನ್ನುವುದರ ಬಗ್ಗೆ ಶ್ರೀಮದ್ ಭಗವದ್ಗೀತೆಯ ನಾಲ್ಕನೇ ಅಧ್ಯಾಯದಲ್ಲಿ ಭಗವಂತ ಚೆನ್ನಾಗಿ ಹೇಳ್ತಾನೆ. ಶ್ರದ್ಧಾವಾನ್ ಲಭತೆ ಜ್ಞಾನಂ ತತ್ಪರ ಸಂಯತೇಂದ್ರಿಯ ಅಂತ ಮೂರು ನಿಯಮಗಳನ್ನು ಹೇಳ್ತಾನೆ ಅದರಲ್ಲಿ. ನೋಡಿ, ಅದು ಸಂಗೀತ ಇರಬಹುದು, ಸಾಹಿತ್ಯ ಇರಬಹುದು, ನೃತ್ಯ ಇರಬಹುದು, ಅಥವಾ ವಿಜ್ಞಾನ ಇರಬಹುದು, ಅಥವಾ ಪರಾವಿದ್ಯೆ ಆಗಿರತಕ್ಕಂತಹ ಅಧ್ಯಾತ್ಮ ವಿದ್ಯೆ ಇರಬಹುದು. ಯಾವುದೇ ವಿದ್ಯೆಯನ್ನು ಕಲಿಯುವಂತಹ ವಿದ್ಯಾರ್ಥಿಗೆ ಈ ಮೂರು ಗುಣಗಳು ಇರಬೇಕು ಪ್ರಧಾನವಾಗಿ. ಯಾವುದು ಮೊದಲನೇದು? ಶ್ರದ್ಧೆ ಅಂತ ಕರೀತಾನೆ. ಎರಡನೇದು ತತ್ಪರತೆ ಅಂತ. ಮೂರನೇದು ಇಂದ್ರಿಯ ನಿಗ್ರಹ, ಸೆನ್ಸ್ ಕಂಟ್ರೋಲ್. ಇದು ಮೂರು ಅವಶ್ಯವಾಗಿ ಬೇಕು ಅಂತ. ಆದ್ದರಿಂದ ವಿದ್ಯಾರ್ಥಿಯಾದವನು ಇದನ್ನು ಮನಸ್ಸಲ್ಲಿ ಇಟ್ಕೊಳ್ಬೇಕು. ಮೊದಲನೇದಾಗಿ ಶ್ರದ್ಧೆ ಅಂದರೆ ಏನು ನೋಡೋಣ. ಗುರು ವೇದಾಂತ ವಾಕ್ಯಾದಿಷು ವಿಶ್ವಾಸ ಶ್ರದ್ಧಾ ಅಂತ ಅದಕ್ಕೆ ಲಕ್ಷಣವನ್ನು ಹೇಳಿದ್ದಾರೆ. ಅಧ್ಯಾತ್ಮ ವಿದ್ಯೆಯ ವಿಷಯಕ್ಕೆ ಬಂದಾಗ ವೇದಾಂತ ಶಾಸ್ತ್ರದಲ್ಲಿ ಮತ್ತು ಅದನ್ನು ಬೋಧಿಸುವಂತಹ ಗುರುವಿನ ವಾಕ್ಯದಲ್ಲಿ ವಿಶ್ವಾಸ ಇಡೋದು ಅಂತ, ಇಂಗ್ಲೀಷಲ್ಲಿ ಫೇತ್ ಅಂತ ಹೇಳ್ತೇವೆ ನಾವು. ಆ ವಿಶ್ವಾಸ ಇದ್ರೇ ನಮಗೆ ಪ್ರೀತಿ ಬರೋದು. ಅದಕ್ಕೆ ನೋಡಿ, ನಾವು ಪ್ರೀತಿ ವಿಶ್ವಾಸ ಅಂತ ಒಟ್ಟಿಗೆ ಬಳಸ್ತೇವೆ. ಸಾಧನೆ ಮಾರ್ಗದಲ್ಲಿ ಬಂದಾಗ ಶ್ರದ್ಧಾ ಭಕ್ತಿ ಅಂತ ಬಳಸ್ತೇವೆ. ಎಲ್ಲಿ ಶ್ರದ್ಧೆ ಇದೆಯೋ ಅಲ್ಲಿ ಭಕ್ತಿ ಅದನ್ನು ಅನುಸರಿಸ್ತದೆ. ಎಲ್ಲಿ ವಿಶ್ವಾಸ ಇದೆಯೋ ಅಲ್ಲಿ ಪ್ರೀತಿ ಅದನ್ನು ಅನುಸರಿಸ್ತದೆ. ಆದ್ದರಿಂದ ಪತಿ ಪತ್ನಿಯರ ವಿಷಯದಲ್ಲಿ ಅಥವಾ ಕೌಟುಂಬಿಕ ವಿಷಯದಲ್ಲಿ ಪ್ರೀತಿ ಉಂಟಾಗಬೇಕು ಅನ್ನೋದಕ್ಕೆ ಮೊದಲು ಶ್ರದ್ಧೆ ಅಂದರೆ ವಿಶ್ವಾಸ ಅವರಲ್ಲಿ ಬರುವ ಹಾಗೆ ಮಾಡಬೇಕು. ಸಂಶಯ ಯಾವ ವ್ಯಕ್ತಿಯಲ್ಲಿದೆಯೋ ಸಂಶಯದ ಒಟ್ಟಿಗೆ ಪ್ರೀತಿ ಅನ್ನೋದು ಹುಟ್ಟಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಮೊದಲು ನಂಬುಗೆ, ಆಮೇಲೆ ಪ್ರೀತಿ, ಅದನ್ನು ಅನುಸರಿಸಿ ಏಕಾಗ್ರತೆ, ಏಕಾಗ್ರತೆಯನ್ನು ಅನುಸರಿಸಿ ಸ್ಮರಣಶಕ್ತಿ. ಹೀಗಿದೆ ಅದು. ನಾವು ಓದುವಂತಹ ವಿಷಯದಲ್ಲಿ ನಮಗೆ ಪ್ರೀತಿ ಇದ್ದರೆ ಏಕಾಗ್ರತೆ ತನ್ನಿಂದ ತಾನೇ ಬರ್ತದೆ. ಕಾನ್ಸಂಟ್ರೇಷನ್ ಕಾನ್ಸಂಟ್ರೇಷನ್ ಎಲ್ಲಿದೆಯೋ, ತಲ್ಲೀನತೆ ತನ್ಮಯತೆ ಅಂತ ನಾವೇನು ಕರಿತೇವಲ್ಲ, ಅದಿದೆಯೋ ಮೆಮೊರಿ, ನೆನಪಿನ ಶಕ್ತಿ ತನ್ನಿಂದ ತಾನೇ ಇರ್ತದೆ. ಹಾಗಿರೋದ್ರಿಂದ ಮೊದಲು ನಡೀಬೇಕಾದದ್ದು ನಮಗೆ ವಿಶ್ವಾಸ ಹುಟ್ಟಬೇಕು.
ಯಾವುದರಲ್ಲಿ? ನಾವು ಓದುವಂತಹ ಗ್ರಂಥ ತುಂಬ ಉಪಯುಕ್ತವಾದ ಜ್ಞಾನವನ್ನು ನಮಗೆ ಕೊಡ್ತದೆ, ನಮ್ಮ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡ್ತದೆ ಎಂಬ ರೀತಿಯಲ್ಲಿ love your subject, respect your teacher. ಅದಕ್ಕೆ ಹೆಸರು ಶ್ರದ್ಧೆ. ಕಷ್ಟಪಟ್ಟು ಓದುವುದಲ್ಲ, ಇಷ್ಟಪಟ್ಟು ಓದಬೇಕು. ಅದಕ್ಕೆ ಇಬ್ಬರ ಜವಾಬ್ದಾರಿಯೂ ಇದೆ. ವಿದ್ಯಾರ್ಥಿಯಾದವನು ತನಗಿಷ್ಟವಾದ ವಿಷಯವನ್ನು ಆಯ್ದುಕೊಳ್ಳೋದು, ಬೋಧಿಸುವಂತಹ ಶಿಕ್ಷಕರು ಕೂಡ ವಿದ್ಯಾರ್ಥಿಗಳಿಗೆ ಅರ್ಥವಾಗುವ ಹಾಗೆ ಬೋಧಿಸುವಂಥದ್ದು. ಆ ಮೂಲಕವಾಗಿ ಗ್ರಂಥದ ಬಗ್ಗೆ ಒಂದು ಪ್ರೀತಿ, ಬೋಧಿಸುವ ಶಿಕ್ಷಕರ ಬಗ್ಗೆ ಒಂದು ಗೌರವ ಇಟ್ಟುಕೊಳ್ಳೋದರ ಮೂಲಕ ಜ್ಞಾನಾರ್ಜನೆ ತುಂಬ ಸುಲಭವಾಗಿ ಸರಳವಾಗಿ ಆಗ್ತದೆ. ಎಷ್ಟೋ ಜನ ವಿದ್ಯಾರ್ಥಿಗಳು ಹೇಳುವುದನ್ನು ನಾನು ಕೇಳಿದ್ದೇನೆ, ನಾನು ಶಾಲೆಯಲ್ಲಿ ಪಾಠ ಕೇಳಿಸಿಕೊಳ್ಳುವಾಗ ತುಂಬ ತನ್ಮಯತೆಯಿಂದ ತಲ್ಲೀನತೆಯಿಂದ ಕೇಳಿಸ್ಕೊಳ್ತೇನೆ, ತದನಂತರ ಮಾಡುವಂಥ ಕೆಲಸ ತುಂಬ ಕಡಿಮೆ ಇದೆ ಅಂತ. ಆದ್ದರಿಂದ ಅದು ಮೊದಲನೇದಾಗಿ ಆಗಬೇಕಾದ್ದು. ಕೇಳುವಾಗ ಏಕಾಗ್ರ ಚಿತ್ತತೆಯಿಂದ, ತನ್ಮಯತೆಯಿಂದ ಮೈಯೆಲ್ಲ ಕಿವಿಯಾಗಿ ಕೇಳಿಸಿಕೊಂಡರೆ ಹೆಚ್ಚಿನ ಭಾಗ ಗ್ರಹಣ ಆಗಿಬಿಟ್ಟರೆ ಬುದ್ಧಿಯಲ್ಲಿ ಮತ್ತೆ ಮುಂದಿನ ತಯಾರಿ ತುಂಬ ಕಡಿಮೆಯೇ ಇರೋದು. ಆದ್ದರಿಂದ ಮೊದಲನೇ ಸಂಗತಿ ಶ್ರದ್ಧೆ. ಎರಡನೇ ಸಂಗತಿ ಭಗವಂತ ಹೇಳ್ತಾನೆ ತತ್ಪರತೆ ಅಂತ. ಒಮ್ಮೊಮ್ಮೆ ಏನಾಗುತ್ತೆ, ಕೆಲವೊಂದು ವಿಷಯಗಳು ಕ್ಲಿಷ್ಟ ಅಂತ ನಮ್ಗೆ ಅನ್ನಿಸ್ಬಹುದು. ಅದು ವಿಷಯ ಕ್ಲಿಷ್ಟ ಅಲ್ಲ, ನಮ್ಮ ಅಭ್ಯಾಸದ ಕೊರತೆ ಇರ್ತದೆ ಅದರಲ್ಲಿ ಅಷ್ಟೇ. ಅಭ್ಯಾಸ ಮಾಡಿದರೆ ಎಂತಹ ಕ್ಲಿಷ್ಟಕರವಾದ ವಿಷಯವನ್ನು ಕೈವಶ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇದೆ. ನಾವು ಅನೇಕ ಉದಾಹರಣೆಗಳನ್ನು ನೋಡ್ತೇವೆ. ಬೋಪದೇವ ಅಂತ ಒಬ್ಬ ಸಂಸ್ಕೃತದ ವ್ಯಾಕರಣ ಪಂಡಿತ ಇದ್ದ. ಅವನು ಗುರುಕುಲಕ್ಕೆ ಅಂತ ಅಧ್ಯಯನಕ್ಕಂತ ಹೋದಾಗ ಈ ಬೇರೆ ಎಲ್ಲ ಅರ್ಥ ಆಗ್ತಿತ್ತು, ವ್ಯಾಕರಣನೇ ಅರ್ಥ ಆಗ್ತಿರ್ಲಿಲ್ಲ ಅವನಿಗೆ. ಎಷ್ಟು ಹೇಳಿದರೂ ವ್ಯಾಕರಣ ಅರ್ಥ ಆಗ್ತಿಲ್ಲ ಅಂತ ಹೇಳಿ ರಾತ್ರೋರಾತ್ರಿ ಗುರುಕುಲದಿಂದ ಹೊರಟು ಬಿಟ್ಟ ಅವನು. ತನ್ನ ಊರಿಗೆ ಹೊರಟು ಬಂದ. ದಿನಪೂರ್ತಿ ರಾತ್ರಿಯೆಲ್ಲ ನಡೆದ, ಮಾರನೇ ದಿನವೂ ನಡೆದ. ಮಧ್ಯಾಹ್ನ ಆಯಿತು, ಬಿಸಿಲು ಸಮಯ, ಬಾಯಾರಿಕೆ ಆಯಿತು. ಹಾಗೆ ಅಲ್ಲೊಂದು ಬಾವಿ ಕಟ್ಟೆ ಪಕ್ಕದಲ್ಲಿ ಕೂತ್ಕೊಂಡು ನೀರು ಕುಡಿಬೇಕು ಅಂತ ನೋಡ್ತಾನೆ. ಬಾವಿಯ ಒಳಗಡೆಗೆ ನೀರಿರುತ್ತೆ, ಅದನ್ನು ಸೇದ್ಲಿಕ್ಕಂತ ಆ ಊರಿನ ಹೆಂಗಸರೆಲ್ಲ ಬಂದಿರ್ತಾರೆ. ಅವರು ತಮ್ಮ ಮಣ್ಣಿನ ಕೊಡವನ್ನು ಆ ಬಾವಿಯ ಕಟ್ಟೆಯ ಮೇಲೆ ಇರತಕ್ಕಂತಹ ಒಂದು ಕಲ್ಲು ಚಪ್ಪಡಿಯ ಮೇಲೆ ಇಟ್ಟು ನೀರನ್ನು ಸೇದ್ತಾರೆ. ಇನ್ನು ಸ್ವಲ್ಪ ನೀರು ಕೊಡಿ ಅಂತ ಕೇಳಿಕೊಂಡು ಕುಡಿತಾನೆ. ಕುಡಿದು ಒಳ್ಳೆ ಗಮನಿಸ್ತಾನೆ, ಆ ಕಲ್ಲಿನ ಚಪ್ಪಡಿ ಸವದು ಹೋಗಿರ್ತದೆ ಸ್ವಲ್ಪ ಭಾಗ, ಅದನ್ನು ಮಣ್ಣಿನ ಕೊಡವನ್ನು ಇಟ್ಟು ಇಟ್ಟು. ಇನ್ನು ಯೋಚನೆ ಮಾಡ್ತಾನೆ, ಕಲ್ಲು ಮಣ್ಣನ್ನು ಒಡೆಯುತ್ತೆ, ಮಣ್ಣು ಎಂದು ಕಲ್ಲನ್ನು ಒಡಿಲಿಕ್ಕೆ ಸಾಧ್ಯ ಇಲ್ಲ. ಹಾಗಿದ್ರೂ ಕೂಡ ಈ ಮಣ್ಣಿನ ಮಡಿಕೆ ಪದೇ ಪದೇ ಇಟ್ಟು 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 ಕಲ್ಲನ್ನು ಸವೆದಿರಬೇಕಾದ್ರೆ ಅಭ್ಯಾಸ ಮಾಡಿ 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 ನಾನು ಯಾಕೆ ವ್ಯಾಕರಣದಲ್ಲಿ ಪಂಡಿತನಾಗ್ಲಿಕ್ಕೆ ಸಾಧ್ಯ ಇಲ್ಲ?
ಅಂತ ಒಳಗಡೆ ಪ್ರೇರಣೆ ಬಂದ್ಬಿಡುತ್ತೆ ಅವನಿಗೆ. ಹಿಂತಿರುಗಿ ಹೋಗ್ತಾನೆ ಗುರುಕುಲಕ್ಕೆ, ಗುರುಗಳಲ್ಲಿ ಕ್ಷಮೆ ಕೇಳ್ತಾನೆ, ಮತ್ತೆ ವ್ಯಾಕರಣ ಅಧ್ಯಯನ ಮಾಡ್ತಾನೆ. ದೊಡ್ಡ ವ್ಯಾಕರಣದ ಪಂಡಿತನಾಗಿ ಗ್ರಂಥಗಳನ್ನೆಲ್ಲ ಬರೀತಾನೆ ಅವನು. ವ್ಯಾಕರಣದ ಮೇಲೇನೆ ಪುಸ್ತಕವನ್ನು ಕೂಡ ಬರೀತಾನೆ. ಹೀಗೆ ಅಭ್ಯಾಸ ಮಾಡಿದರೆ ಏನನ್ನು ಕೂಡ ಸಾಧಿಸಬಹುದು. ನಾರಭ್ಯತೆ ಖಲು ವಿಘ್ನ ಭಯೇನ ನೀಚೈಹಿ ವಿಘ್ನ ವಿಘ್ನೈಹಿ ಪುನರ್ ಪುನರ್ ಪ್ರತಿಹನ್ಯಮಾನಾಃ ಪ್ರಾರಬ್ ಪ್ರಾರಭ್ಯಮುತ್ತಮ ಗುಣಾಃ ನ ಪರಿತ್ಯಜಂತಿ ಅಂತಕ್ಕಂಥ ಒಂದು ಸುಭಾಷಿತ ಇದೆ. ಅಂದರೆ ಕೆಳಮಟ್ಟದ ಜನ ಏನು ಮಾಡ್ತಾರೆ ಅಂದರೆ, ವಿಘ್ನಗಳು ಬರ್ತದೆ ಅಂತ ಹೊಸ ಕೆಲಸವನ್ನು ಆರಂಭವೇ ಮಾಡೋಲ್ಲ ಅಂತೆ. ಏನು ಮಾಡಲಿಕ್ಕೂ ಅವ್ರ ಮನಸ್ಸು ಬರಲ್ಲ, ಯಾಕೆಂದರೆ ತೊಂದರೆ ಬರ್ತದೆ, ವಿಘ್ನಗಳು ನನ್ನ ಹತ್ರ ಆಗಲ್ಲ ಅಂತ. ಆದರೆ ಮಧ್ಯಮರು ಹಾಗಲ್ಲ. ಪ್ರಾರಭ್ಯ ವಿಘ್ನ ವಿಹತಾಹ ವಿರಮಂತಿ ಮಧ್ಯಾಹ. ವಿಘ್ನಗಳು ಬಂದಾಗ ನಿಲ್ಲಿಸ್ಬಿಡ್ತಾರೆ, ಅದನ್ನು ಮಾಡ್ಲಿಕ್ಕೆ ಹೊರಡ್ತಾರೆ, ಇನ್ನೊಂದು ಮಾಡ್ಲಿಕ್ಕೆ ಹೊರಡ್ತಾರೆ. ಎಲ್ಲ ಕೆಲಸವೂ ಎಲ್ಲಿ ಸುಲಭವಾಗ್ತದೆ? ಎಡವದೆಯ ಮೈಗಾಯ ಒಡೆಯದೆಯ ಮಗುವಾರು ನಡೆಯ ಕಲಿತವರು ಎಡವರಿಸಿ ಮುಗ್ಗರಿಸಿ ಬಿದ್ದು ಮತ್ತೆದ್ದು ಮೈ ದಡವಿಕೊಳ್ಳುವವರೆಲ್ಲ ಮಂಕುತಿಮ್ಮ ಅಂತ ಹೇಳಿದ ಹಾಗೆ ವಿಘ್ನಗಳು ಬರ್ತದೆ, ಆ ಮಧ್ಯಮರು ನಿಲ್ಲಿಸ್ಬಿಡ್ತಾರೆ. ಅಯ್ಯೋ ನಮ್ಮ ಹತ್ರ ಆಗಲ್ಲ, ಇನ್ನೊಂದು ಏನೋ ಶುರು ಮಾಡ್ಕೊಳ್ತಾರೆ, ಮತ್ತೆ ವಿಘ್ನ ಬರುತ್ತೆ, ನಿಲ್ಲಿಸ್ತಾರೆ. ಹೀಗೆ ಅನೇಕ ಕೆಲಸಗಳನ್ನು ಮಾಡೋದು ನಿಲ್ಲಿಸೋದು ಆಗುತ್ತೆ. ಆದರೆ ಉತ್ತಮರ ಲಕ್ಷಣ ಏನು ಅಂದರೆ, ವಿಘ್ನೈಹಿ ಪುನಃ ಪುನಃ ಪ್ರತಿಹನ್ಯಮಾನಃ. ವಿಘ್ನಗಳು ಮತ್ತೆ ಮತ್ತೆ ಅಪ್ಪಳಿಸಿದರೂ ಕೂಡ ಎದೆಯನ್ನು ಗಟ್ಟಿಗೊಳಿಸಿಕೊಂಡು ತನ್ನ ಆತ್ಮವಿಶ್ವಾಸ ಕಳೆದುಕೊಳ್ಳದೆ ಪುನಃ ಪ್ರಯತ್ನ ಮಾಡಿ ಯಶಸ್ವಿ ಆಗ್ತಾರೆ. ಹೆಸರೇ ಕೇಳ್ತೇವೆ ಭಗೀರಥನ ಪ್ರಯತ್ನ ಅಂತ. ಎಷ್ಟು ವಿಘ್ನಗಳು ಬಂತು ಅವನಿಗೆ ಗಂಗೆಯನ್ನು ಭೂಮಿಗೆ ಹರಿಸ್ಕೊಂಡು ಬರೋದಕ್ಕೆ, ಕಥೆಯಲ್ಲಿ ಕೇಳ್ತೇವಲ್ಲ. ಆದರೂ ಕೂಡ ಅವನು ಎಡೆಬಿಡದೆ ತನ್ನ ಪ್ರಯತ್ನ ಮುಂದುವರಿಸಿ ಗೆಲ್ತಾನೆ. ಹನುಮಂತನು ಸೀತಾದೇವಿನ ದರ್ಶನ ಮಾಡಲಿಕ್ಕೆ ಹೊರಟಾಗ ಎಷ್ಟು ವಿಘ್ನಗಳು ಬಂತು ಅವನಿಗೆ, ಆದರೂ ಕೂಡ ಅವನು ಎದುರಿಸಿ ಮುಂದಕ್ಕೆ ಹೋಗ್ತಾನೆ. ಎಲ್ಲ ಮಹನೀಯರು ಸಂತರೂ ಕೂಡ, ಸ್ವಾಮಿ ವಿವೇಕಾನಂದರು ವಿದೇಶಕ್ಕೆ ಹೋಗಿ ನಮ್ಮ ಭಾರತ ದೇಶದ ಸನಾತನ ಮೌಲ್ಯಗಳನ್ನು ಪ್ರಚಾರ ಮಾಡುವಾಗ ಎಷ್ಟು ವಿಘ್ನಗಳು ಬಂತು. ಸ್ವಾಮಿ ಚಿನ್ಮಯಾನಂದರಂಥವರು ಉಪನ್ಯಾಸ ಮಾಡುವಾಗ ಅವರ ಯಜ್ಞಶಾಲೆಯನ್ನೇ ಸುಟ್ಟರಂತೆ, ತುಂಬ ವಿರೋಧ ಮಾಡಿದರಂತೆ. ಆದರೆ ಎಲ್ಲೂ ಅವರು ಎದೆಗೆಡವಲಿಲ್ಲ, ಎದೆಗುಂದಲಿಲ್ಲ. ಡಿ ವಿ ಜಿ ತಮ್ಮ ಕಗ್ಗದಲ್ಲಿ ಒಂದು ಕಡೆಗೆ ಹೇಳ್ತಾರೆ, ಏಸು ಸಲ ತಪವಗೈ ದೇಸು ಬನ್ನವನಾಂತು ಕೌಶಿಕಂ ಬ್ರಹ್ಮರ್ಷಿ ಪದಕರ್ಹನಾದನ್ ಘಾಸಿ ಪಡು ತನ್ನೊಮ್ಮೆ ಮತ್ತೊಮ್ಮೆ ಮರಮರಳಿ ಲೇಸಾಗಿ ಸಾತ್ಮವನ್ನು ಮಂಕುತಿಮ್ಮ. ಕೌಶಿಕ ವಿಶ್ವಾಮಿತ್ರ ಅಂತ ಬ್ರಹ್ಮರ್ಷಿಯಾಗುವುದಕ್ಕೆ ಎಷ್ಟು ವಿಘ್ನಗಳನ್ನು ಎದುರಿಸಬೇಕಾಯಿತು. ತ್ರಿಶಂಕು ಸ್ವರ್ಗ ಬಂತು, ಅಪ್ಸರೆಯಿಂದ ವಿಘ್ನಕ್ಕೆ ಒಳಗಾದ. ಹಾಗೆ ಅನೇಕ ರೀತಿಯಂತಹ ವಿಘ್ನಗಳಿದ್ದರೂ ಕೂಡ ತನ್ನ ಗುರಿಯನ್ನು ಮುಟ್ಟೋದ್ರ ಕಡೆಗೆ ಅವನು ಪ್ರಯತ್ನವನ್ನು ಮಾಡ್ತಾ ಇದ್ದ. ಆದ್ದರಿಂದ ಕೃಷ್ಣ ಹೇಳ್ತಾನೆ ತತ್ಪರತೆ. ತತ್ಪರತೆ ಅಂದ್ರೇನು? ನಾವು ಯಾವುದನ್ನು ಗುರಿಯಂತ ಆಯ್ಕೆ ಮಾಡಿಕೊಂಡಿದ್ದೇವೋ, ವಿದ್ಯಾರ್ಜನೆಯೇ ವಿದ್ಯಾರ್ಥಿಯ ಗುರಿ.
ಎಡೆಬಿಡದೆ ಪ್ರಯತ್ನವನ್ನು ಮಾಡ್ತಕ್ಕಂಥದ್ದು, ನಿರಂತರ ಅಭ್ಯಾಸವನ್ನು ಮಾಡ್ತಕ್ಕಂಥದ್ದು. ಆ ಅಭ್ಯಾಸ ಅನ್ನೋ ಶಬ್ದವೇ ಆಗಿದೆ. ಅಭಿ ಅಂದರೆ ಮತ್ತೆ ಮತ್ತೆ, ಆಸ ಅಂದರೆ ಇಡೋದು ಅಂತ. ನಮ್ಮ ಮನಸ್ಸನ್ನು ಮತ್ತೆ ಮತ್ತೆ ಒಂದರ ಮೇಲೆ ಇಡೋದಕ್ಕೆ ಹೆಸರು ಅಭ್ಯಾಸ ಅಂತ. ಅದರಿಂದ ಯಾವುದೇ ಯಶಸ್ಸು ಅನ್ನುವಂಥದ್ದು ಅಭ್ಯಾಸದಿಂದ ಬಂದಿದೆ. Success needs ninety nine percent perspiration, one percent inspiration ಅಂತ ಹೇಳ್ತಾರೆ. ಯಶಸ್ಸಿಗೆ ತೊಂಬತ್ತೊಂಬತ್ತು ಪ್ರತಿಶತ ಬೆವರು ಹರಿಸ್ಬೇಕಂತೆ, ಅಂದರೆ ಶ್ರಮ ಬೇಕು. ಕೇವಲ ಒಂದು ಪ್ರತಿಶತ ಮಾತ್ರ ಇನ್ಸ್ಪಿರೇಷನ್, ಪ್ರೇರಣೆಗಳು ಬೇಕು ಅಂತ. ಇನ್ನೊಂದು ಮಾತಿದೆ, success comes before work only in dictionary ಅಂತ. ಅಂದರೆ ಕೆಲಸಕ್ಕಿಂತ ಮೊದಲು ಯಶಸ್ಸು ಅಂತ ಬರೋದು. ಸಕ್ಸಸ್ಸಲ್ಲಿ ಎಸ್ ಇದೆ, ವರ್ಕಲ್ಲಿ ಡಬ್ಲ್ಯೂ ಇದೆ. ಡಿಕ್ಷನರಿಯಲ್ಲಿ ಡಬ್ಲ್ಯೂ ನಂತರ ಬರುತ್ತೆ, ಎಸ್ ಮೊದಲು ಬರ್ತದೆ. ಆದರೆ ಜೀವನದಲ್ಲಿ ಹಾಗಲ್ಲ, ಮೊದಲು ಡಬ್ಲ್ಯೂ ಬರಬೇಕು, ವರ್ಕ್ ಮೊದಲು ಬರಬೇಕು, ಸಕ್ಸಸ್ ನಂತರ ಬರ್ತದೆ ಅಂತ. ಆದ್ದರಿಂದ ಎಲ್ಲ ಸಂತರ, ಎಲ್ಲ ಸಾಧಕರ ಜೀವನದಲ್ಲಿ ನಾವು ನೋಡ್ತಕ್ಕಂಥ ಒಂದು ಗುಣ ನಿರಂತರ ಪ್ರಯತ್ನ. ವಿದೇಶದೊಬ್ಬ ಬಿಥೋವನ್ ಅಂತ ಪಿಯಾನೋ ವಾದಕ ಇದ್ದ. ಅವನು ಕಿವುಡದಂತೆ, ಆದರೂ ಅದ್ಭುತವಾಗಿ ಆ ಪಿಯಾನೋವನ್ನು ಗಂಟೆಗಟ್ಟಲೆ ಜನ ಮಂತ್ರ ಮುಗ್ಧರಾಗುವ ಹಾಗೆ ನುಡಿಸ್ತಾ ಇದ್ದ. ಒಂದಿನ ಅವನು ಕಾನ್ಸರ್ಟನ್ನು ಮುಗಿಸ್ಕೊಂಡು ಕೆಳಗಡೆ ಬರುವಾಗ ಯಾವಳೊಬ್ಬಳು ಮಹಿಳೆ ಕೇಳ್ತಾಳೆ, ಬಿಥೋವನ್, ಎಷ್ಟು ಸುಂದರವಾಗಿ ನೀನು ಪಿಯಾನೋ ನುಡಿಸ್ತೀಯ, ದೇವರ ಆಶೀರ್ವಾದ ನಿನ್ನ ಮೇಲೆ ತುಂಬ ಇರಬೇಕಲ್ಲ ಅಂತ ಹೇಳ್ತಾಳೆ. ಆವಾಗ ಅವನು ಹೇಳ್ತಾನಂತೆ, ಪ್ರತಿನಿತ್ಯ ಎಂಟು ಗಂಟೆಗಳ ಕಾಲ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಅಭ್ಯಾಸ ಮಾಡಿದರೆ ನಿಮ್ಮ ಮೇಲೂ ದೇವರ ಆಶೀರ್ವಾದ ಬರುತ್ತೆ ಅಂತ ಹೇಳ್ತಾನೆ ಅವನು. ಅಂದರೆ ಆ ಯಶಸ್ಸು ಅನ್ನುವಂಥದ್ದು ಪ್ರಯತ್ನದಿಂದ ಸಾಧ್ಯ. ಗೀತೆಯಲ್ಲಿ ಭಗವಂತನು ಹೇಳ್ತಾನೆ, ಅಧ್ಯಾತ್ಮ ಸಾಧನೆಗೆ ಉದ್ಧರೇದಾತ್ಮನಾತ್ಮಾನಂ ನಾತ್ಮಾನಂ ಅವಸಾದಯೇತ್, ಪ್ರಯತ್ನ ಮಾಡಬೇಕಪ್ಪ. ಪುರುಷ ಪ್ರಯತ್ನಕ್ಕೆ ಬಹಳ ದೊಡ್ಡ ಸ್ಥಾನ ಇದೆ ಅಧ್ಯಾತ್ಮ ಸಾಧನೆಯಲ್ಲಿಯೂ ಕೂಡ. ಹಾಗೆ ವಿದ್ಯಾರ್ಥಿಯಾದವನು ನಿರಂತರ ಪ್ರಯತ್ನ ಮಾಡುವಂಥದ್ದು ಎರಡನೆಯ ಒಂದು ಲಕ್ಷಣ ವಿದ್ಯಾರ್ಜನೆಗೆ. ಇನ್ನು ಮೂರನೇ ಇದನ್ನು ಹೇಳ್ತಾನೆ, ಬಹಳ ಮುಖ್ಯವಾದ ಮಾತು ಇದು, ಇಂದ್ರಿಯ ನಿಗ್ರಹ ಅಂತ, ಸೆನ್ಸ್ ಕಂಟ್ರೋಲ್. ನಾವು ವಿದ್ಯಾರ್ಥಿಗಳಲ್ಲಿ ಏಕಾಗ್ರತೆ ಇಲ್ಲ ಅಂತ ನೋಡ್ತೇವೆ. ಏಕಾಗ್ರತೆ ಇಲ್ಲದೆ ಇರೋ ವಿದ್ಯಾರ್ಥಿ ಇಲ್ಲ. ಸೃಷ್ಟಿಯಲ್ಲಿ ಪ್ರತಿಯೊಬ್ಬನಿಗೂ ಏಕಾಗ್ರತೆ ಭಗವಂತ ಕೊಟ್ಟಿರ್ತಾನೆ, ಬುದ್ಧಿಯ ಸ್ವಭಾವ ಅದು. ಆದರೆ ಏನಾಗಿದೆ ಅಂದರೆ ಅದು ಬೇರೆ ಕಡೆ ಹಂಚಿ ಹೋಗಿದೆ ಅಷ್ಟೇ. ಅವನಿಗೆ ವಿಷಯಾಸಕ್ತಿಯಿಂದಲೋ ಕ್ರೀಡೆಯ ಆಸಕ್ತಿಯಿಂದಲೋ ಅಥವಾ ಅನ್ಯ ಯಾವುದೋ ಆಸಕ್ತಿಯಲ್ಲಿ ಬಹಿರ್ಮುಖವಾದಾಗ ಮನಸ್ಸು ತಾನು ಮಾಡತಕ್ಕಂತಹ ಕೆಲಸದಲ್ಲಿ ಆಸಕ್ತಿಯನ್ನು ಕಳ್ಕೊಳ್ತದೆ, ಏಕಾಗ್ರತೆ ಇಲ್ಲ ಅಂತ ಹೇಳ್ತೇವೆ ನಾವು. ಹಾಗಲ್ಲ, ಅದೇ ಸಿನಿಮಾವನ್ನು ಅಥವಾ ಕ್ರೀಡೆಯನ್ನು ಪಾಕಿಸ್ತಾನ ಇಂಡಿಯಾ ಮ್ಯಾಚನ್ನು ನೋಡ್ಲಿಕ್ಕೆ ಹೋದಾಗ ಅವನಿಗೆ ಏಕಾಗ್ರತೆಯಲ್ಲಿ ಸಿಗಲ್ವ? ಸಿಗ್ತದೆ.
ಆಗಿರುವಂಥದ್ದೇನು? ಇಂದ್ರಿಯಗಳು ಬಹಿರ್ಮುಖವಾಗಿ ಹೋಗುವುದನ್ನು ತಡೆಯಬೇಕು. ಅದಕ್ಕೆ ಹಿಂದಿನ ಕಾಲದಲ್ಲಿ ವಿದ್ಯಾರ್ಥಿ ಜೀವನ ಒಂದು ತಪಸ್ಸಾಗ್ತಾ ಇತ್ತು. ಪ್ರಾತಃ ಕಾಲ ಸೂರ್ಯೋದಯಕ್ಕಿಂತ ಮುಂಚೆನೇ ಎದ್ದು ಗಾಯತ್ರಿ ಅನುಷ್ಠಾನ ಮಾಡ್ತಿದ್ದ. ಗಾಯತ್ರಿ ಅನುಷ್ಠಾನ ಯಾಕೆ ಮಾಡ್ತಿದ್ದ ಅಂದರೆ ನನ್ನ ಇಂದ್ರಿಯಗಳ ಮೇಲೆ ಒಂದು ಹಿಡಿತ ಬೇಕು ಅಂತ. ದಮ, ಇಂದ್ರಿಯ ನಿಗ್ರಹವೇ ವಿದ್ಯಾರ್ಥಿ ಜೀವನದ ಒಂದು ತಪಸ್ಸು. ನೋಡಬಾರದನ್ನು ನೋಡುವುದಿಲ್ಲ, ಕೇಳಬಾರದನ್ನು ಕೇಳುವುದಿಲ್ಲ, ಮಾತನಾಡಬಾರದನ್ನು ಮಾತನಾಡುವುದಿಲ್ಲ ಅನ್ನೋದಕ್ಕೂ ಯಜ್ಞೋಪವೀತ ಧಾರಣೆ ಮಾಡ್ಕೊಂಡಿರ್ತಾರೆ. ಯಜ್ಞೋಪವೀತ ಅನ್ನುವಂಥದ್ದು ವಿದ್ಯಾರ್ಥಿ ಜೀವನಕ್ಕೂ ಕೂಡ ಬಹಳ ಮುಖ್ಯವಾದಂತಹ ಒಂದು ವ್ರತ ಅದು. ಆದ್ದರಿಂದ ಭಿಕ್ಷೆಯಲ್ಲಿಯೇ ಜೀವನ ನಡೆಸೋದು, ಬ್ರಹ್ಮಚರ್ಯ ವ್ರತವನ್ನು ಪಾಲನೆ ಮಾಡುವುದು, ಶರೀರ ಶೃಂಗಾರ ಮಾಡಿಕೊಳ್ಳದೇ ಇರೋದು, ಅನ್ಯ ವಿಷಯಗಳಲ್ಲಿ ಆಸಕ್ತಿ ತೋರದೇ ಇರೋದು, ಇದು ಪ್ರಾಚೀನ ಗುರುಕುಲ ಪದ್ಧತಿಯಲ್ಲಿ ಒಬ್ಬ ವಿದ್ಯಾರ್ಥಿಯ ಜೀವನ ಇತ್ತು. ಬಟ್ ಇವತ್ತಿನ ವಿದ್ಯಾರ್ಥಿಯ ಜೀವನ ಹಾಗಿಲ್ಲ. ಅದು ಅಂತಹ ಒಂದು ಶಿಕ್ಷಣವನ್ನು ಗ್ರಹಣ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಿಂದೆಲ್ಲ ವೇದಗಳನ್ನು, ಶಾಸ್ತ್ರಗಳನ್ನು ಪುಸ್ತಕ ವಿದ್ಯೆಯಾಗಿ ಮಾಡ್ಕೊಂಡಿರಲಿಲ್ಲ, ಮಸ್ತಕದ ವಿದ್ಯೆಯಾಗಿ ಮಾಡ್ಕೊಂಡಾಯ್ತು. ಎಲ್ಲವನ್ನು ಗ್ರಹಣ ಮಾಡಿ ನೆನಪಿಟ್ಟುಕೊಂಡು ಯಾವ ಸಂದರ್ಭದಲ್ಲಿ ಬೇಕೋ ಉಚ್ಚರಿಸಲಿಕ್ಕೆ ಸಾಮರ್ಥ್ಯವನ್ನು ಹೊಂದಿದ್ರು. ಅದಕ್ಕೆ ಇಂದ್ರಿಯ ನಿಗ್ರಹ. ನಮ್ಮ ಪಂಚ ಜ್ಞಾನೇಂದ್ರಿಯಗಳು, ಪಂಚ ಕರ್ಮೇಂದ್ರಿಯಗಳು ಒಂದು ಶಿಸ್ತಿಗೆ ಒಳಪಡಿಸುವ ಹಾಗೆ ನಾವು ಬದುಕನ್ನು ನಡೆಸಿದರೆ ಅದಕ್ಕೆ ಶಾಸ್ತ್ರೀಯ ಪರಿಭಾಷೆ ಬ್ರಹ್ಮಚರ್ಯ ಅಂತ. ಬ್ರಹ್ಮಚರ್ಯ ಅಂದರೆ ಊರ್ಧ್ವರೇತಸ್ಕನಾಗುವುದು ಅಷ್ಟೇ ಅರ್ಥ ಅಲ್ಲ. ಇಂದ್ರಿಯಗಳನ್ನು ನಿಗ್ರಹ ಮಾಡಿಕೊಂಡು ಗುರುಕುಲದ ವಿದ್ಯಾರ್ಥಿ ಹಾಗೆ ಬದುಕುವುದು ಬ್ರಹ್ಮಚರ್ಯ ಜೀವನ ಅಂತ. ಇದಿದ್ದರೆ ಮೇಧಾಶಕ್ತಿ, ಸ್ಮರಣಶಕ್ತಿ, ಏಕಾಗ್ರತೆಯ ಸಾಮರ್ಥ್ಯ, ಬೌದ್ಧಿಕವಾದಂತಹ ಮಾನಸಿಕವಾದಂತಹ ಎಲ್ಲ ಮೌಲ್ಯಗಳು ವಿಕಾಸ ಆಗ್ತದೆ. ಆದ್ದರಿಂದ ಒಂದು ತಪಸ್ವಿಯ ಹಾಗೆ ವಿದ್ಯಾರ್ಥಿ ಬದುಕನ್ನು ನಡೆಸಬೇಕು ಜ್ಞಾನಾರ್ಜನೆ ಮಾಡುವುದಕ್ಕೆ ಎಂಬುದು ಕೃಷ್ಣನ ಒಂದು ಮಾತಾಗಿದೆ. ಆದ್ದರಿಂದ ಶ್ರದ್ಧೆ ಅಂದರೆ ನಾನು ಓದುವ ವಿಷಯದಲ್ಲಿ ಆಸಕ್ತಿ ಮತ್ತು ಗುರುಗಳ ಬಗ್ಗೆ ಗೌರವ, ಇದು ಶ್ರದ್ಧೆ ಎಂಬ ಶಬ್ದದಿಂದ. ತತ್ಪರತೆ, ನಿರಂತರ ಅಭ್ಯಾಸವನ್ನು ಮಾಡುವಂಥದ್ದು. ಇಂದ್ರಿಯ ನಿಗ್ರಹ, ನಮ್ಮ ದಶೇಂದ್ರಿಯಗಳ ಮೇಲೆ ಒಂದು ಶಿಸ್ತನ್ನು ನಾವು ಇಟ್ಟುಕೊಳ್ಳೋದ್ರ ಮೂಲಕ ಎಂತಹ ಕಠಿಣವಾದ ವಿದ್ಯೆಯನ್ನಾದರೂ ಕೂಡ ನಾವು ಕರತಲಾಮಲಕ ಮಾಡಿಕೊಳ್ಳಲಿಕ್ಕೆ ಸಾಧ್ಯ ಎಂಬುದು ಶ್ರೀಮದ್ ಭಗವದ್ಗೀತೆಯ ನಾಲ್ಕನೇ ಅಧ್ಯಾಯದಲ್ಲಿ ಕೃಷ್ಣ ಬೋಧಿಸಿದಂತಹ ವಿದ್ಯಾರ್ಥಿಗಳಿಗೆ ಒಂದು ಕಿವಿ ಮಾತಾಗಿದೆ ಅಂತ ಹೇಳ್ತಾ ಇವತ್ತಿನ ಸತ್ಸಂಗವನ್ನು ಮುಗಿಸ್ತೇನೆ. ಹರಿ ಓಂ ತತ್ಸತ್. ಹರಿ ಓಂ.